ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಪರಮ ಪೂಜ್ಯ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವ್ರಿಗೆ.
ಕರ್ನಾಟಕ ಭೀಮ್ ಆರ್ಮಿ ಏಕ್ತಾ ಮಿಷನ್ ಹಮ್ಮಿಕೊಂಡಿರುವ ಈ ಹೋರಾಟಕ್ಕೆ ನನ್ನ ಆತ್ಮೀಯ ಎಲ್ಲ ಭೀಮ ಬಂಧುಗಳಿಗೆ ಜೈ ಭೀಮ್ ವಂದನೆಗಳು ಹೇಳ್ತಾ, ನಾನು ಒಂದು ಹಾಸ್ಯಾಸ್ಪದವಾಗಿ ಹೇಳ್ತೀನಿ, ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬಾರ್ದು. ಯಾಕಂದ್ರೆ ಇದಕ್ಕೊಂದು ವಿಶೇಷ ಹಾಸ್ಯಾಸ್ಪದದಿಂದ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಪೇಜಾವರ ಸ್ವಾಮೀಜಿಯವರು ಒಂದು ಹೇಳಿಕೆ ಕೊಡ್ತಾರ, ಸಂವಿಧಾನವನ್ನು ನಮಗಿಷ್ಟ ಇಲ್ಲ, ಇದನ್ನು ಬದಲಾವಣೆ ಮಾಡ್ರಿ, ಹೊಸ ಸಂವಿಧಾನ ಬೇಕಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆದ್ರೆ ಈ ಪೇಜಾವರ ಮಠದ ಸ್ವಾಮೀಜಿಗೆ ನನ್ನೊಂದು ವಿಶೇಷವಾಗಿ ಒಂದು ಮನವಿ ಅದ. ನಮ್ಮ ಈ ಮಠದ ಮಠಾಧೀಶರ ಒಂದು ಏನು ಸಂಘ ಸಂಸ್ಥೆಗಳದಾವಲ್ಲ, ಪೇಜಾವರ ಸ್ವಾಮೀಜಿಯವರ ಕನ್ಯತ್ವನ ಮೊದಲ ಪರೀಕ್ಷೆ ಮಾಡಬೇಕು. ಕನ್ಯತ್ವ ಅಂದ್ರೆ ಪೇಜಾವರ ಸ್ವಾಮೀಜಿ ನಿಜವಾಗ ಒಬ್ಬ ಮಠಾಧೀಶ ಆಗ್ಬೇಕಂದ್ರೆ ಅವನ ಬಳಿ ಕನ್ಯತ್ವ ಅನ್ನೋದು ಬೇಕಾಗ್ತದ. ಆಯ್ತಪ್ಪ, ಭಾರತೀಯ ಸಂವಿಧಾನವನ್ನು ನನಗೆ ಚೇಂಜ್ ಮಾಡ್ರಿ, ಹೊಸದ್ ಬೇಕು ಅಂತ ನೀವು ಏನು ಹೇಳ್ತೀರಲ್ಲ, ನಿಮ್ಮ ಕನ್ಯತ್ವ ಇತ್ತು ಅಂದ್ರೆ ಅವಾಗ ನೀವು ಒಬ್ಬ ಮಠಾಧೀಶ ಅಂತೇಳಿ ನಾ ಒಪ್ಕೋತೀನಿ. ಇಲ್ಲಪ್ಪ ಅಂತಂದ್ರೆ ನೀನು ಮಠಾಧೀಶ ಆಗಕ್ಕೆ ಹೋಗಬೇಡ, ನನ್ನ ಜೊತೆ ನೀನು ಏನದ ಇಲ್ಲಿ ಹೋರಾಟಕ್ಕೆ ಬೀದಿ ಒಳಗೆ ಕುಂದ್ರಲಕ್ ಬಾ, ಅವಾಗ ನೀವು ಒಬ್ಬ ಮನುಷ್ಯತ್ವ ಅಂತ ನಾ ಒಪ್ಕೋತೀನಿ. ಬಾಬಾ ಮಠಾಧೀಶ ಪೇಜಾವರ ಸ್ವಾಮೀಜಿ ಲಿಖಿತ ರೂಪದಾಗ ಅತಿ 193 ರಾಷ್ಟ್ರದೊಳಗೆ ಅತಿ ದೊಡ್ಡ ಸಂವಿಧಾನ ನನ್ನ ಭಾರತೀಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಇದನ್ನ ಬೇಡ ಅನ್ನಕ್ಕೆ ನಿನಗೇನು ಹಾಕದಪ್ಪ? ಇವತ್ತು ನೀವೊಬ್ಬ ಮಠಾಧೀಶ ಆಗಿ ಅಂತಂದ್ರ ಅದನ್ನ ನನ್ನಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ, ಇದು ಬಿಟ್ರೆ ಮತ್ತೇನು ಇಲ್ಲ. ಸ್ವಾಮೀಜಿ ಅಂತ ನೀ ಏನು ಅನ್ಸ್ಕೊಂಡಿಲ್ಲ ಇವತ್ತ, ನಿನಗೂ ಒಂದು ಸೆಕ್ಷನ್ ಅದ, ಇದೇ ಸೆಕ್ಷನ್ದಾಗ ಬಂದು ನಾನು ಸ್ವಾಮಿ ಆಗಬೇಕು, ನಾನು ಇದೇ ರೀತಿ ಕೆಲಸ ಮಾಡ್ಬೇಕನ್ನಂತ ಒಂದು ಸೆಕ್ಷನ್ ಅದಪ್ಪ. ಆ ಸೆಕ್ಷನ್ ಒಳಗೆ ನಿಧಿ ನಿನಗೇನು ಲಾ ಸೆಕ್ಯುಲರ್ ಗೊತ್ತದಪ್ಪ? ಲಾ ಸೆಕ್ಯುಲರ್ ಏನು ಗೊತ್ತದ? ನೀವು ಮಾತಾಡ್ತಿ, ಯಾಕೆ ಸಂವಿಧಾನ ಬದಲಾವಣೆ ಮಾಡ್ತಿ? ಸಂವಿಧಾನ ಬೇಡ ಅಂತ ಎದಕ್ಕೆ ಹೇಳ್ತಿದಿ? ಯಾಕ ಮನುವಾದಿ ನಿನ್ನ ಒಳಗೇನು ಕಡಿಲಕತ್ತದ ಸಣ್ಣಗೆ ಸಂವಿಧಾನ ಬಗ್ಗೆ ಮಾತಾಡ್ಲಕ್ಕ? ಎಲ್ಲಿ ಆ ನಾಯಿಗಳು ಬೊಗಳೋದ್ರಿಂದನೇ ಎಲ್ಲರೂ ಮೇಲೆ ಹೋಗ್ತೀರಿ, ಬಾಬಾ ಸಾಹೇಬ್ರ ಬಗ್ಗೆ ಬೊಗಳೋದ್ರಿಂದ ಮೇಲೆ ಹೋಗ್ತೀರಿ ಅಂತೇಳಿ ಬಳ್ಕೋತೇ ಹೋಗ್ತೀರಿ ನೀವು. ಹಂಗೆ ನಮ್ಮ ನೀಲಿ ಶಾಲ ನಮ್ಮ ನಪ್ಪ ಕೊಟ್ಟೋಗೇನ ನಾವು ರಕ್ಷಣೆ ಮಾಡಕ್ಕೆ ಅದೀವಿ ಎಲ್ಲರೂ. ಸಾಕಷ್ಟು ಭೀಮ ಬಂಧುಗಳಿಲ್ಲ ಅದೀವಿ. ನಿನಗೇನ್ರ ತಾಕ ಇಲ್ಲಾಂದ್ರೆ ನಿನ್ನ ಮಠಕ್ಕೆ ಮುತ್ತಿಗೆ ಆಗ್ತಾ, ಕರ್ನಾಟಕ ಭಾರತೀಯ ಏಕ್ತಾ ಮಿಷನ್ ನಿನ್ನ ಮಠಕ್ಕೆ ಮುತ್ತಿಗೆ ಆಗ್ತಾ ಅಂತೇಳಿ ಈ ವಿಶೇಷವಾದ ಒಂದು ಹೋರಾಟದ ಅಡಿಯೊಳಗೆ ನಾ ಹೇಳ್ತೀನಿ. ಮತಿನ್ ಕುಮಾರ್ ದೇವದರ ಒಂದು ಆದೇಶ ಮೇರೆಗೆ ಒಂದು ವೇಳೆ ಈ ಕ್ರಿಮಿನಲ್ ಕೇಸ್ ಏನಾರು ದಾಖಲೆ ಮಾಡಲಿಲ್ಲ ಅಂದ್ರೆ ಪೇಜಾವರ ಮಠದ ಸ್ವಾಮೀಜಿಯವರಿಗೆ ಮಠಕ್ಕೆ ನಾವು ಹೋರಾಟದ ಮುತ್ತಿಗೆ ಮುಖಾಂತರ ಅವರಿಗೆ ನಾವೊಂದು ಬಿಸಿ ಮುಟ್ಟಿಸ್ಬೇಕಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಭೀಮ್.
ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನವನ್ನು ಬರೆದಂಥ ಸಂವಿಧಾನವನ್ನು ಪೇಜಾವರಿ ಶ್ರೀಯವರಿಗೆ ಅದು ಇಷ್ಟ ಆಗಿಲ್ಲಂತೆ. ಇಷ್ಟ ಆಗದೇ ಇದ್ದಂಥ ಪಕ್ಷದಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಡೀತಕ್ಕಂಥ ಈ ದೇಶದಲ್ಲಿ ಅವರು ಇರಬಾರ್ದು. ಯಾಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೇವಲ ಜಾತಿಯಿಂದ ಅಲ್ಲ, ಎಲ್ಲ ಜಾತಿ, ಹಕ್ಕಿ, ಪಕ್ಷಿ, ಪ್ರಾಣಿ ಪಕ್ಷಿ ಮತ್ತು ಎಲ್ಲ ಜಾತಿ, ಮತ, ಪಂಥ ಯಾವುದೇ ಅನ್ನದೇ ಒಂದು ಸಮಾನತೆ ಸಂವಿಧಾನವನ್ನು ರಚಿಸಿಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಈ ಪೇಜಾವರಿ ಶ್ರೀಯರಿಗೆ ಅದು ಅವರ ಮನದಾಳಕ್ಕೆ ತಾಗಿಲ್ಲ. ಆಗಿದ್ದ ಆದರೆ ಅವರು ಈ ದೇಶವನ್ನು ಬಿಟ್ಟು ಹೋಗಬೇಕು ಅಂತಕ್ಕಂಥ ಈ ಸಂಘಟನೆ ವತಿಯಿಂದ ನಾವು ಖಡಾಖಂಡಿತವಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಯಾಕಂತಂದ್ರೆ ಇಲ್ಲಿ ಇಂಥ ಮನುವಾದಿಗಳು ಮನುಸ್ಮೃತಿಯನ್ನು ಇಟ್ಟುಕೊಂಡು ಅಂತ ಇಂಥ ಜಾತಿ ತಾರತಮ್ಯ ಇರ್ತಕ್ಕಂಥ ಒಂದು ಮಠದಲ್ಲಿ ತಮ್ಮದೇ ಆದಂಥ ಒಂದು ಶಿಸ್ತಿನ ವರ್ತನೆಯನ್ನು ಮಾಡುತ್ತಾ ಯಾರ ಶೋಷಿತರನ್ನಾಗಲಿ, ಯಾರ ಹಿಂದುಳಿದವ್ರನ್ನಾಗಲಿ, ಯಾರನ್ನೂ ಆ ಗುಡಿ ಒಳಗೆ ಪ್ರವೇಶ ಇರ್ತಕ್ಕಂಥ ಒಬ್ಬ ಸ್ವಾಮೀಜಿ ಈ ಸಂವಿಧಾನ ಬಗ್ಗೆ ಮಾತಾಡುವಂಥ ನೈತಿಕತೆನೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಇಂಥವ್ರು ಇದ್ದಿದ್ದ ಇರುವಂತ ಈ ದೇಶದಲ್ಲಿ ಕೋಮು ಗಲಭೆಗಳು ಹೆಚ್ಚಾಗ್ತಾ ಇದೆ. ಮುಸ್ಲಿಂ ಬಾಂಧವರಲ್ಲಿ ಒಡಕು ಮೂಡಿಸ್ತಕ್ಕಂಥ ವಿಚಾರ, ಶೋಷಿತರನ್ನು ದಿಕ್ಕ ತಪ್ಪಿಸುವಂತ ವಿಚಾರ, ಇಂಥವ್ರಿಗೆ ಯಾರು ಪ್ರಚೋದನೆಯನ್ನು ಮಾಡ್ತಾ ಇದ್ದಾರೆ ಅವರನ್ನು ಗಡಿಪಾರು ಮಾಡೋದಷ್ಟೇ ಅಲ್ಲ, ಇವ್ರನ್ನ ಗಲ್ಲಿಗೆ ಏರಿಸಿದ್ರು ತಪ್ಪಾಗಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಯಾಕಂತಂದ್ರೆ ಇಲ್ಲಿ ಸಹಬಾಳ್ವೆಯಿಂದ ನಡೀತಕ್ಕಂಥ ಬಸವನಾಡಿನಲ್ಲಿ ಇಂಥ ಒಂದು ಕ್ಯಾಮಿಯನ್ನು ಧರಿಸಿರುವಂತ ಕ್ಯಾಮಿಗೆ ಅಪಮಾನ ಮಾಡ್ತಕ್ಕಂಥ ಈ ಪೇಜಾವರಿ ಇವೊಬ್ಬ ನಾಲಾಯಕ ಲಪಂಗ ಲುಚ್ಚ ನನ್ನ ಮಗ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ನಾವು ನಮಗೆ ಸಂವಿಧಾನ ರಕ್ಷಣೆ ಮಾಡೋದು ಗೊತ್ತಿದೆ. ಅದೇ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಶಾಂತಿಯ ಒಂದು ಬುನಾದಿಯನ್ನು ಹಾಕಿಕೊಟ್ಟಂಥವ್ರು. ಅದಕ್ಕೋಸ್ಕರ ನಾವು ಶಿಸ್ತು ಸಮಾಧಾನದಿಂದ ನಾವು ವರ್ತನೆ ಮಾಡ್ತಾ ಇದ್ದೀವಿ. ಇದೇ ಥರನಾಗ ಆದರೆ ನಾವು ಎದ್ರಾಗೂ ಕಮ್ಮಿ ಇಲ್ಲ, ಇನ್ನು ನಾವು ಮಾತಾಡಂಗಿಲ್ಲ, ನಮ್ಮ ತಲವಾರು ಮಾತಾಡ್ತಾವ ಅಂತಕ್ಕಂಥ ಮಾತನ್ನು ಎಚ್ಚರಿಕೆಯನ್ನು ಹೇಳ್ತಾ ಇದ್ದೇನೆ ಬಂಧುಗಳೇ. ನಾನು ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರನ್ನು ಉದ್ದೇಶಿಸಿ ನಾನು ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್,
ಜೈ ಭೀಮ್.
ಅರ್ಧ ಜಿಲೇಬಿಯ ನ್ಯಾಗ ಏನೇ ಬರಲಿ.
ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ದಿಪ್ಪಂಗ ದಿಪ್ಪಂಗ್, ದಿಪ್ಪಂಗ ದಿಪ್ಪಂಗ್. ಅರ್ಧ ಜಿಲೇಬಿ ಎಣ್ಣ್ಯಾಗ ಅರ್ಧ.
ಮನುವಾದಿ ಪೇಜಾವರ್ಗೆ, ಮನುವಾದಿ ಪೇಜಾವರ್ಗೆ, ಸಂವಿಧಾನ ವಿರೋಧಿ ಪೇಜಾವರ್ಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಸಂವಿಧಾನ ವಿರೋಧಿ ಪೇಜಾವರ್ಗೆ, ಸಂವಿಧಾನ ವಿರೋಧಿ ಪೇಜಾವರ್ಗೆ, ಮನುವಾದಿ ಪೇಜಾವರ್ಗೆ, ಮನುವಾದಿ ಪೇಜಾವರ್ಗೆ, ಸಂವಿಧಾನ ವಿರೋಧಿ ಪೇಜಾವರ್ಗೆ, ಸಂವಿಧಾನ ವಿರೋಧಿ ಪೇಜಾವರ್ಗೆ, ಸಂವಿಧಾನ ವಿರೋಧಿ ಪೇಜಾವರ್ಗೆ, ಸಂವಿಧಾನ ವಿರೋಧಿ ಪೇಜಾವರ್ಗೆ.